ಸರ್ಕಾರಿ ಕಚೇರಿಗಳಲ್ಲಿ ಜನಸಾಮಾನ್ಯರ ಕೆಲಸ ಮಾಡಿಕೊಡದೆ ವಿಳಂಬ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸಿ ಅಹವಾಲು ಸ್ವೀಕರಿಸಲು ಲೋಕಾಯುಕ್ತ ವತಿಯಿಂದ ಜನಸಂಪರ್ಕ ಸಭೆಯನ್ನ ಆಯೋಜಿಸಲಾಗಿತ್ತು. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಲೋಕಾಯುಕ್ತದ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಪವನ್ ನೆಜ್ಜೂರು ನೇತೃತ್ವದಲ್ಲಿ ಜನಸಂಪರ್ಕ ಸಭೆ ನಡೆಯಿತು. ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ, ಆರೋಗ್ಯ ಇಲಾಖೆ ಸೇರಿದಂತೆ ಹಲವು ಇಲಾಖಾವಾರು ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. ಸಭೆಯಲ್ಲಿ ಸಾರ್ವಜನಿಕರು, ರೈತರು ಸೇರಿದಂತೆ ಮಹಿಳೆಯರು ಭಾಗಿಯಾಗಿ ಮೂಲಭೂತ ಸೌಕರ್ಯದ ಸಮಸ್ಯೆ, ಜಮೀನು ಸರ್ವೆ, ಸ್ಮಶಾನ ಜಾಗದ ಸಮಸ್ಯೆ, ಗ್ರಾಮಗಳಿಗೆ ಸೂಕ್ತ ರಸ್ತೆ ವ್ಯವಸ್ಥೆ ಇಲ್ಲದೇ ಇರುವುದು, ಸರ್ಕಾರಿ ಜಾಗ, ರಾಜಕಾಲುವೆ, ಕೆರೆಯ ಜಾಗ ಒತ್ತುವರಿ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳ ಗಮನಕ್ಕೆ ತರಲಾಯಿತು. ತಮ್ಮ ಸಮಸ್ಯೆಗಳನ್ನ ಲೋಕಾಯುಕ್ತ ಅಧಿಕಾರಿಗಳ ಬಳಿ ಹೇಳಿಕೊಂಡು ಅರ್ಜಿದಾರರು ಕಣ್ಣೀರು ಹಾಕಿದ ದೃಶ್ಯವೂ ಸಹ ಕಂಡುಬಂತು. ಜನಸಂಪರ್ಕ ಸಭೆಯಲ್ಲಿ ಒಟ್ಟು ತೊಂಬತ್ತೊಂಬತ್ತು ಅರ್ಜಿಗಳು ಬಂದಿದ್ದು, ಅದರಲ್ಲಿ ಹೆಚ್ಚಿನದಾಗಿ ತಾಲೂಕು ಕಚೇರಿ ಸಂಬಂಧಪಟ್ಟ ದೂರುಗಳಾಗಿವೆ. ಯಾವೆಲ್ಲ ದೂರುಗಳು ಬಂದಿತ್ತು ಅದರ ಪ್ರತಿಯನ್ನು ಆಯಾ ಇಲಾಖೆಯ ಅಧಿಕಾರಿಗಳಿಗೆ ಸ್ಥಳದಲ್ಲಿಯೇ ನೀಡಲಾಗಿದ್ದು, ಸಮಸ್ಯೆ ಬಗೆಹರಿಸುವಂತೆ ಮೂರು ವಾರಗಳ ಗಡುವನ್ನು ನೀಡಲಾಗಿದೆ. ಸಮಸ್ಯೆ ಬಗೆಹರಿಸಲು ತೊಡಕುಗಳು ಇದ್ದಲ್ಲಿ ಅಂತಹ ಅರ್ಜಿಗಳ ಅರ್ಜಿದಾರರಿಗೆ ಹಿಂಬರಹವನ್ನ ನೀಡಬೇಕು. ಜೊತೆಗೆ ಯಾವೆಲ್ಲ ಬೆಳವಣಿಗೆಯಾಗಿದೆ ಎನ್ನುವ ಬಗ್ಗೆ ಲೋಕಾಯುಕ್ತರಿಗೆ ವರದಿ ಸಲ್ಲಿಸುವಂತೆ ಇಲಾಖಾ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಲೋಕಾಯುಕ್ತದ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಅಧೀಕ್ಷಕರಾದ ಪವನ್ ನೆಜ್ಜೂರು ತಿಳಿಸಿದರು.
ಈ ದಿನ ಆನೇಕಲ್ ತಾಲೂಕಿನಲ್ಲಿ ಸಾರ್ವಜನಿಕರ ಕುಂದುಕೊರತೆ ಸಭೆಯನ್ನು ನಾವು ಮಾನ್ಯ ಲೋಕಾಯುಕ್ತರ ಆದೇಶದಂತೆ ಹಾಗೂ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರುವಂಥ ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಸುಮಾರು ಇಲಾಖೆಗಳಿಂದ ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಅರ್ಜಿಗಳು ನಮ್ಮಲ್ಲಿ ಈ ದಿನ ಸ್ವೀಕಾರ ಆಗಿವೆ. ಅದರಲ್ಲಿ ಮೆಜಾರಿಟಿಯಾಗಿ ಬಂದು ತಾಲೂಕು ಆಫೀಸ್ ತಹಸೀಲ್ದಾರ್ ಅವರು, ಮತ್ತು ಚೀಫ್ ಆಫೀಸರ್ ಆನೇಕಲ್ಲು, ಮತ್ತು ಎಕ್ಸಿಕ್ಯೂಟಿವ್ ಆಫೀಸರು, ಪಿ ಡಿ ಒಗಳ ಮೇಲೆ ಹೆಚ್ಚಾನಾಗಿ ಹೆಚ್ಚಾಗಿ ನಮಗೆ ದೂರುಗಳು ಕಂಡುಬಂದಿವೆ. ಈ ದೂರುಗಳ ಬಗ್ಗೆ ನಾವು ಇಲ್ಲೇ ಸ್ಥಳದಲ್ಲೇ ಒಂದು ಜೆರಾಕ್ಸ್ ಕಾಪಿನ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಕಚೇರಿಗೆ ನಾವು ಕೊಟ್ಟಿದ್ದೀವಿ. ಅವ್ರಿಗೆ ಮೂರು ವಾರ ಕಾಲಾವಕಾಶವನ್ನು ಕೂಡ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಕೈಗೊಂಡು ಅರ್ಜಿದಾರರಿಗೆ ಒಂದು ಎಂಡಾರ್ಸ್ ಹಿಂಬರಹವನ್ನು ಅಥವಾ ನಮಗೆ ಏನು ಬೆಳವಣಿಗೆ ಆಗಿದೆ ಆ್ಯಕ್ಷನ್ ಟೇಕನ್ ರಿಪೋರ್ಟನ್ನು ಸಲ್ಲಿಸಬೇಕು ಅಂಥೇಳಿ ನಾನು ಈ ತಾನೇ ಸೂಚನೆಯನ್ನು ನೀಡಿದ್ದೀನಿ. So we will give them adequate time. ಮೂರು ವಾರದ ನಂತರ, ತ್ರೀ ಟು ಫೋರ್ ವೀಕ್ಸ್ ನಂತರ ನಾವು ಇನ್ನೊಂದು ಸಭೆಯನ್ನು ಹಮ್ಮಿಕೊಂಡು, ಇಲ್ಲಲ್ಲ ನಮ್ಮ ಅಧಿಕಾರಿ ಅಧಿಕಾರಿಗಳು ಇಲ್ಲಿಗೆ ಬಂದು ಅದು ಅರ್ಜಿಗಳು ಏನಾಗಿದೆ ಅಂತ ಸಂಬಂಧಪಟ್ಟ ಕಚೇರಿಗಳಲ್ಲಿ ಕೂತು ಅದನ್ನು ವಿಲೇವಾರಿ ಸಂಬಂಧ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ತಗೊಳ್ತೀವಿ.
ಸರ್, ಬಹಳಷ್ಟು ರಿಪೀಟ್ ಆಯಿತು. ಹೋದ ಹೋದ ಸಾರಿ ನಡೆದಂಥ ಸಭೆಯ ದೂರುಗಳು ಕೂಡ ರಿಪೀಟ್ ಆಯಿತು. ಏನು ಕ್ರಮ ಆಗಿಲ್ಲ ಅನ್ನುವಂಥದ್ದು ಬಹಳ ದೂರುಗಳು ಕೇಳಿಬಂದಿದೆ.
ಹೌದು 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 ಅದನ್ನೇ ನಾನು ಉಲ್ಲೇಖ ಮಾಡಿದೆ. ಇದು ನಾನು ಮಾತಾಡಬೇಕಾದ್ರೆ ಹಲವಾರು ಸುಮಾರು ರಿಪೀಟ್ ಆಗಿವೆ ಅಂತ. ಇದು ಇನ್ನು ಮತ್ತೆ ಮುಂದಿನ ಕ ಮೀಟಿಂಗ್ನಲ್ಲೂ ಇದು ರಿಪೀಟ್ ಆಗಬಾರ್ದು ಅಂಥೇಳಿ ಅವ್ರಿಗೆ ಸ್ಪೆಸಿಫಿಕ್ಕಾಗಿ ಹೇಳಿದ್ದೀನಿ.
ಯಾವ ಟೈಮಲ್ಲಿ ಎಂಡಾರ್ಸ್ಮೆಂಟ್ ಕೊಡಬೇಕು, ಯಾವ ರೀತಿ ಎಂಡಾರ್ಸ್ಮೆಂಟ್ ಕೊಡಬೇಕು ಅರ್ಜಿದಾರರಿಗೆ ಮತ್ತು ನಮಗೆ, ಅದನ್ನು ಮೂರು ವಾರ ಸದ್ಯಕ್ಕೆ ಪ್ರಿಲಿಮಿನರಿಯಾಗಿ ಒಂದು ರಿಪೋರ್ಟ್ ಕೊಡಲಿಕ್ಕೆ ಮೂರು ವಾರ ಟೈಮ್ ಕೊಟ್ಟಿದ್ದೀವಿ. ಅದಾದ ನಂತರ ನಮ್ಮ ಅಧಿಕಾರಿಗಳು ಸಪ್ರೇಟಾಗಿ ತಾಲೂಕು ಆಫೀಸಿಗೆ, ಇ ಒ ಆಫೀಸಿಗೆ ಮತ್ತು ಸಂಬಂಧಪಟ್ಟ ಬೇರೆ ಯಾವುದೇ ಕಚೇರಿ ಇರಲಿ ಅಲ್ಲಿಗೆ ಹೋಗಿ ನಮ್ಮ ಹತ್ರ ಯಾವ್ಯಾವ ಕಡತಗಳಿವೆ, ಅರ್ಜಿಗಳಿವೆ ಎಲ್ಲ ತೊಗೊಂಡು ಹೋಗಿ ಕೂತು ಅಧಿಕಾರಿಗಳು ಮತ್ತು ಕೇಸ್ ವರ್ಕರ್ ಜೊತೆ ಕೂತು ಇದನ್ನು ಬರೋ ದಿನಗಳಲ್ಲಿ ಮುಗಿಸ್ಕೊಡ್ತಾರೆ. ಸೊ that ಇದನ್ನು
ಬಹಳಷ್ಟು ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿಲ್ಲ,
ಬಂದಿದ್ದರು, ಆ ಥರ ಅಟೆಂಡೆನ್ಸ್ ರಿಜಿಸ್ಟ್ರ್ ಇದೆ, ಅಟೆಂಡೆನ್ಸ್ ಇದೆ, ಅದನ್ನು ಚೆಕ್ ಮಾಡಿ.
ಕಾರ್ಮಿಕ ಇಲಾಖೆ ಬಂದಿಲ್ಲ.
ಕಾರ್ಮಿಕ ಇಲಾಖೆಯವ್ರು ಬಂದಿದ್ದಾರೆ.
ಸರ್, ಜೊತೆಗೆ ಸಾಕಷ್ಟು ದೂರುಗಳು ಬಂದಿದ್ದು ಏನಂತಂದ್ರೆ ಬರೀ ರಾಜಕಾಲುವೆ, ಕೆರೆ ಒತ್ತುವರಿ, ಸರ್ಕಾರಿ ಜಾಗಗಳು ಒತ್ತುವರಿ ಮಾಡ್ಕೊಂಡ್ರು ದೂರುಗಳು ಕೊಡ್ತಾನೆ ಇದ್ದಾರೆ.
ಹೌದು ಹೌದು ಹೌದು
ಆದರೆ ಇಲ್ಲಿ ತನಕ ಅದು ತೆರವು ಆಗ್ತಾ ಇಲ್ಲ ಮತ್ತು ಅಧಿಕಾರಿಗಳೆಲ್ಲ ಅವ್ರ ಜೊತೆ ಶಾಮೀಲಾಗ್ಬಿಟ್ರೆ ಬಿಲ್ಡರ್ ಜೊತೆ ಅಂತ ಒಂದು.
ಹೌದು ಇಲ್ಲ, ಇದು ನೀವು ಹೇಳ್ದಂಗೆ ಸರ್ಕಾರಿ ಜಾಗ ಒತ್ತುವರಿ, ಕೆರೆ ಒತ್ತುವರಿ ಬಗ್ಗೆ ಸುಮಾರು ಬಂದಿದ್ದಾವೆ, ರಾಜಕಾಲುವೆ ಒತ್ತುವರಿ ಬಗ್ಗೆ. ಅದ್ರ ಬಗ್ಗೆ ಇಫೆಕ್ಟಿವ್ ಆಗಿ ಹೆಂಗೆ ಕ್ರಮ ಕೈಗೊಳ್ಬೋದು ಅಂತ ನಾವು ಒಂದು ನಾವು ನಮ್ಮಲ್ಲಿ ಮೀಟಿಂಗ್ ಮಾಡಿಕೊಂಡು ನಮ್ಮ ಮೇಲಾಧಿಕಾರಿಗಳ ಮಾರ್ಗದರ್ಶನ ತೊಗೊಂಡು, ಸುಮ್ಮನೆ ನಾವೊಂದು ಲೆಟ್ರ್ ಹಾಕಿಬಿಟ್ಬಿಟ್ರೆ it is not it is of no use. Ground ಲೆವೆಲಲ್ಲಿ ಯಾವ ರೀತಿ ಇದನ್ನು ಸ್ವಲ್ಪ ಬದಲಾವಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ, ಚುರುಕು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಿ ಎಫೆಕ್ಟಿವ್ ಆಗಿ ಮಾಡೋ ಬಗ್ಗೆ ನಾವು ಮಾಡ್ತೀವಿ.
ಸರ್, ದೂರುಗಳು ಕೊಟ್ಟರು ವರ್ಷಗಳಾದರೂ ಬಗೆಹರಿಯಲ್ಲ ಮತ್ತು ಒಂದು ಎಂಡಾರ್ಸ್ಮೆಂಟು ಕೊಡೋದಿಲ್ಲ. ಅದಕ್ಕೆ ಏನಾದರೂ ಈಗ ಬೇರೆ ಥರ ಏನಾದರೂ ವ್ಯವಸ್ಥೆ ಮಾಡಿದ್ದೀರಾ?
ಎಲ್ಲ ಈಗ ಅದೇ ರಿಪೀಟ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ we have given them next.
next ಯಾವಾಗ?
ಇಲ್ಲ, ನಾವು ಇದನ್ನೆಲ್ಲ ಮೊದಲು ಮಾಡ್ತೀವಿ, ಮುಗಿಸ್ತೇವೆ. ಮುಗಿಸ್ಬಿಟ್ಟು ಎಲ್ಲ ಆಗಿದೆ ಅಂದರೆ ನೆಕ್ಸ್ಟ್ ಟೈಮ್ ನಾವು ಇಲ್ಲಿ ಬಂದಾಗ ಯಾರೂ ನಾವು ಲಾಸ್ಟ್ ಟೈಮ್ ಕೊಟ್ಟಿದ್ವಿ ಅನ್ನೋ ಇದಿರಬಾರ್ದು. ಇಲ್ಲ ಅವ್ರು ಕೆಲಸ ಮಾಡ್ಲಿಕ್ಕೆ ಬರೋದಿಲ್ಲ ಫಾರ್ ಸಮ್ ವೇರಿಯಸ್ ರೀಸನ್ಸ್. ಹೇಳ್ದಂಗೆ ಕೆಲವೊಬ್ಬರಿಗೆ ಎಲಿಜಿಬಿಲಿಟಿ ಇಲ್ದಲೇ ಇರ್ಬೋದು, ಅಥವಾ ಡಾಕ್ಯುಮೆಂಟ್ ಸರಿ ಇಲ್ದಲೇ ಇರ್ಬೋದು, ಅಥವಾ ಸಮ್ ಸರ್ಕ್ಯುಲರ್, ಗೌರ್ಮೆಂಟ್ ಸರ್ಕ್ಯುಲರ್ ಅಥವಾ ಆದೇಶ ಇರ್ಬೋದು, ಕಾನೂನಾತ್ಮಕವಾಗಿ ಒಂದು ತೊಡಕಿರ್ಬೋದು ಆ ಕೆಲಸ ಮಾಡಿಕೊಡ್ಲಿಕ್ಕೆ. ಅಂಥದ್ದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಕೆಲಸವನ್ನು ಮಾಡಿಕೊಳ್ಳಲು ನಾವು ಪ್ರಯತ್ನ ಮಾಡ್ತೀವಿ ಗ್ರೀವೆನ್ಸ್ ರಿಡ್ರೆಸ್ ಮಾಡಲಿಕ್ಕೆ. ತೀರಾ ನಮ್ಮ ಹಂತದಲ್ಲಿ ಆಗಲಿಲ್ಲ ಅಂದರೆ ಅವ್ರ ಕೈಲೇ ಫಾರ್ಮ್ ಒನ್ ಎಂಟು ನಮೂನೆ ಒನ್ ಎಂಟು ಅಂತ ಗೊತ್ತಿದೆ ನಿಮಗೆ, ಲೋಕಾಯುಕ್ತ ಕಾಯ್ದೆ ಅಡಿ ನಾವು ಫಾರ್ಮ್ ಒನ್ ಎಂಟು ನಮೂನೆ ಒನ್ ಎಂಟು ಅಲ್ಲಿ ರಿಜಿಸ್ಟರ್ ಮಾಡಿಸಿ ಲೋಕಾಯುಕ್ತದಲ್ಲಿ ಕ ಕಂಪ್ಲೇಂಟು ಎನ್ಕ್ವೈರಿ ಆಗೋ ಥರ ನಾವು ಮಾಡ್ತೀವಿ.
ಈ ದಿನ ಆನೇಕಲ್ ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಾನ್ಯ ಗೌರವಾನ್ವಿತ ಬೆಂಗಳೂರು ಗ್ರಾಮಾಂತರದ ಲೋಕಾಯುಕ್ತ ಸಾಹೇಬರು ಸಾರ್ವಜನಿಕರ ಕುಂದುಕೊರತೆಯನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಸಾವಿರಾರು ಜನ ಅರ್ಜಿಗಳನ್ನು ತಂದು ಇವತ್ತು ಕೊಡ್ತಾಯಿದ್ದಾರೆ. ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿಯೊಬ್ಬರ ದೂರು ಏನಪ್ಪ ಅಂತ ಹೇಳಿದ್ರೆ, ಕಂದಾಯ ಇಲಾಖೆ ಬಹಳ ಭ್ರಷ್ಟದಿಂದ ಕೂಡಿದೆ. ಇಲ್ಲಿನ ತಹಶೀಲ್ದಾರ್ ಇರ್ಬೋದು, ಅವರು ಎಲ್ಲ ರೀತಿಯಲ್ಲೂ ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಕೆಲಸವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಭ್ರಷ್ಟಾಚಾರದಿಂದ ಕೂಡಿದ್ದಾರೆ ಮತ್ತು ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ. ನಾನು ಕೂಡ ಕಳೆದ ಎರಡು ವರ್ಷಗಳಿಂದ ಮುತ್ತನಲ್ಲೂರಿನ ಮುಖ್ಯ ರಸ್ತೆಯಲ್ಲಿ ನಂಬರ್ ಕಾಣದ ಖರಾಬು ಹಳ್ಳ ಏನಿದೆ, ಹದ್ದಿನಗಡ ಹಳ್ಳ, ಸುಮಾರು ಒಂದು ಅಂದಾಜು ಒಂದು ಆರು ಎಕರೆ ಜಮೀನು, ನನ್ನ ವಾದ ಏನಂತೇಳಿದರೆ, ಅಲ್ಲಿ ಶಾಲೆಗೋ ಹಾಸ್ಪಿಟ್ಲಿಗೋ ಅಂಗನವಾಡಿಗೋ ಮೀಸಲಿಡಿ ಅಂತಕ್ಕಂಥದ್ದು. ಆದರೆ ಇಲ್ಲಿನ ಕಂದಾಯ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ಅಲ್ಲಿ ಖಾಸಗಿ ಬಡಾವಣೆಯವರಿಗೆ ಭಾಳ ದೊಡ್ಡ ಕಾಲುವೆಯನ್ನು ಮುಚ್ಚಿ ರಸ್ತೆ ಮಾಡ್ತಕ್ಕಂಥದ್ದು, ಮತ್ತು ಅವರು ವ್ಯಾಪಾರ ಮಾಡ್ತಕ್ಕಂಥದ್ದಕ್ಕೆ ಮಾನ್ಯ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಮತ್ತು ಆನೇಕಲ್ನ ತಹಶೀಲ್ದಾರ್ಗಳು ಜೊತೆಗೂಡಿ ಅವರಿಗೆ ಪತ್ರವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾನು ಖಂಡಿಸಿ ಇವತ್ತು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದೇನೆ. ಏನಪ್ಪ ಅಂತೇಳಿದ್ರೆ, ಅವರು ಇದು ಜಿಲ್ಲಾಧಿಕಾರಿಗಳು ಒಂದು ತೊಂಬತ್ತೊಂಬತ್ತರಲ್ಲಿ ಒಂದು ಎರಡು ಗುಂಟೆಗೆ ಆದೇಶ ಮಾಡಿಕೊಡ್ತಾರೆ, ಆ ಆದೇಶ ಉಲ್ಲಂಘನೆ ಆಗ್ತದೆ. ತದನಂತರದ ಚುನಾವಣೆ ಸಂದರ್ಭದಲ್ಲಿ ಜನವರಿ ಹೋದ ವರ್ಷ ಜನವರಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟಿ ಡಿ ಬಿ ಸಿ ಬಡಾವಣೆಗೆ ಗ್ರಾಮ ಪಂಚಾಯತಿಯಿಂದ ಎನ್ ಒ ಸಿ ಕೊಟ್ಟಿರಲ್ಲ. ಆದರೆ ಜಿಲ್ಲಾಧಿಕಾರಿಗಳ ಪತ್ರದಲ್ಲಿ ಗ್ರಾಮ ಪಂಚಾಯತಿಯವರು ಎನ್ ಒ ಸಿ ಕೊಟ್ಟರು, ಸಣ್ಣ ನೀರಾವರಿ ಎನ್ ಒ ಸಿ ಕೊಟ್ಟರು ಅಂತೇಳಿ ಹದಿನೇಳು ಕಂಡೀಷನ್ ಬೇಸ್ಡ್ ಮೇಲೆ ಮತ್ತೆ ಮೂರು ಗುಂಟೆಯನ್ನು ಕೊಡ್ತಾರೆ. ಆ ಮೂರು ಗುಂಟೆಯ
ಈಗ ಒಟ್ಟು ಸರ್ಕಾರಿ ಎಷ್ಟು ಭೂಮಿ ಈಗ ಖಾಸಗಿಯವ್ರಿಗೆ ಹೋಗಿದೆ ಸರ್ ಹಾಗಾದ್ರೆ?
ಆರು ಎಕರೆ, ಅದು ಆರು ಎಕರೆನೂ ಖಾಸಗಿಯವರು ಮಾಡ್ಕೊಂಡಿದ್ದಾರೆ. ಮತ್ತು ಒಂದು ಕುಂಟೆನ ಸಂಪೂರ್ಣ ಮುಚ್ಚಿಬಿಟ್ಟಿದ್ದಾರೆ. ಇದು ಪ್ರತಿನಿತ್ಯ ಕಂದಾಯ ಇಲಾಖೆ ಅಧಿಕಾರಿಗಳು ಅಲ್ಲಿ ಹೋದಾಗ ಏನಾಗ್ತದೆ ಅಂದರೆ, ಭಾಳ ದೊಡ್ಡ ಬಿಲ್ಡರ್ಸು ಹೋದ ತಕ್ಷಣ ಎಲ್ಲ ರೀತಿಯಲ್ಲಿ ಇವರಿಗೆ ಸೌಕರ್ಯಗಳನ್ನು ನೋಡ್ಕೊತಾರೆ. ಆ ಒಂದು ಅರವತ್ತು ಕೋಟಿ ಆಗ್ಬೋದು ಇಷ್ಟು
ಎಷ್ಟು ಮೌಲ್ಯ ಆಗ್ಬೋದು ಅದು?
ಈಗ ಈಗ ಲೋಕಾಯುಕ್ತರಿಗೆ ತಾವು ದೂರು ಕೊಟ್ಟಿದ್ದೀರಾ ಸರ್?
ಮೌಲ್ಯ. ದೂರು ಕೊಟ್ಟಿದ್ದೀವಿ. ಅವರು ಈಗ ಮತ್ತೊಮ್ಮೆ ಮಾತಾಡೋಣ ಅಂತ ಹೇಳಿದ್ದಾರೆ. ನನ್ನ ಮನವಿ ಇದು ವೈಯಕ್ತಿಕ ಹೋರಾಟ ಅಲ್ಲ, ಮುಂದೆ ನಮ್ಮ ಗ್ರಾಮ ಬೆಳೀತದೆ, ಮತ್ತು ಎಲ್ಲ ರೀತಿಯ ಸಾಮಾಜಿಕ ಚಟುವಟಿಕೆಗಳಿಗೆ ಆಸ್ತಿ ಬೇಕಾಗ್ತದೆ, ಹಾಸ್ಪಿಟ್ಲ್ಗಳು ಬೇಕಾಗ್ತದೆ, ಸ್ಕೂಲಿಗೆ ಬೇಕಾಗ್ತದೆ, ದೇವಸ್ಥಾನಗಳು ಬೇಕಾಗ್ತದೆ, ರಸ್ತೆಗೆ ಬೇಕಾಗ್ತದೆ. ಇವತ್ತು ರಸ್ತೆ ಇವತ್ತು ಅಲ್ಲಿ ಯಾರೋ ಒಂದು ಸಾರ್ವಜನಿಕರು ಕೂಡ ಇವತ್ತು ಎಚ್ಚೆತ್ತಿದ್ದಾರೆ. ಏನಂತ ಹೇಳಿದರೆ, ಈಗಿನ ರಸ್ತೆಯಲ್ಲಿ ಅರ್ಧ ಭಾಗ ಸಾರ್ವಜನಿಕರ ಸೊತ್ತು ಅಂತೇಳಿ ಇವಾಗ ಅವರು ಹೋಗ್ತಾಯಿದ್ದಾರೆ. ಅವರು ಒಂದು ವೇಳೆ ಬಂದು ರಸ್ತೆ ಕಿತ್ತಾಕಿದ್ರೆ ರಸ್ತೆಯೇ ಇರಲ್ಲ. ಹಾಗಾಗಿ ಇದು ಭಾಳ ಇದೇ ರೀತಿಯಲ್ಲ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸಣ್ಣ ನೀರಾವರಿ ಇಲಾಖೆ ಮತ್ತು ತಹಶೀಲ್ದಾರ್ ಅವರು ಜೊತೆಗೂಡಿ ಎಲ್ಲ ಬಡಾವಣೆಗಳಲ್ಲಿ ಈ ಒಂದು ಏನದು ಸೇತುವೆಗಳಿಗೆ ಅಡ್ಡ ಸೇ ಅಂಥೇಳಿ ಹಾಕ್ಕೊಂಡು ಜಮೀನನ್ನು ಕಬಳಿಕೆ ಮಾಡ್ತಕ್ಕಂಥ ಇದು ಹುನ್ನಾರ ಆಗಿದೆ. ಇದನ್ನು ತೊಲಗಿಸ್ಬೇಕು ಅಂತಕ್ಕಂಥದ್ದೇ ನನ್ನ ಮನವಿ. ಹಾಗೂ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಕಂದಾಯ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಸಾರ್ವಜನಿಕರಿಗೆ ಯಾವುದೇ ಕೆಲಸ ಕಾರ್ಯಗಳಾಗ್ತಾಯಿಲ್ಲ. ನೀವೊಂದು ಸಾರಿ ಮಾಧ್ಯಮದವರು ಹೋಗಿ ನೋಡಿ, ಅಲ್ಲಿ ಕೆಲವು ದಾಖಲೆಗಳನ್ನು ಪಡಿಬೇಕಾದ್ರೆ ನೂಕು ನುಗ್ಗಲು ನೂಕು ನುಗ್ಗಲು ಅಂದರೆ ಅದು ನೋಡೋದಕ್ಕೆ ಅಸಹ್ಯ ಆಗುತ್ತೆ. ಸಂಪೂರ್ಣವಾಗಿ ತಾಲೂಕು ಆಡಳಿತ ವಿಫಲ ಆಗಿದೆ. ಹಾಗಾಗಿ ಲೋಕಾಯುಕ್ತ ಎಲ್ಲ ಇಲಾಖೆಯ ಅಧಿಕಾರಿಗಳ ಮೇಲೆ ಒಂದು ಕಿವಿ ಹಿಂಡು ಅವ್ರನ್ನ ಎಚ್ಚರಿಕೆ ಮಾಡಬೇಕು. ಬರೀ ಸಾರ್ವಜನಿಕರು ಎಷ್ಟು ಸಾರಿ ಹೋರಾಟ ಮಾಡೋಕ್ಕಾಗ್ತದೆ, ಅಧಿಕಾರಿಗಳು ಕೂಡ ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನು.